ವರ್ಕ್ ಟಚಪ್ಪಲ್ಲಿ ಆರ್ಟಿಕಲ್ಗಳು, ನ್ಯೂ ನ್ಯೂ ಕಾನ್ಸೆಪ್ಟ್ ಮತ್ತು ಯುನಿಕ್ ಯುನಿಕ್ ಡಿಸೈನ್ಸ್ಗಳು ನಿಮಗೆ ಬೈ ಮಾಡಬೇಕಾಗಿದೆ. ಆ ರೀತಿ ಪ್ಯಾಟರ್ನ್ಸ್ ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಪ್ಯೂರ್ ಝೊಮ್ಯಾಟೊ ಫ್ಯಾಬ್ರಿಕಲ್ಲಿ, ಫ್ಯಾಬ್ರಿಕ್ ಝೊಮ್ಯಾಟೊ ಫ್ಯಾಬ್ರಿಕ್ ಇರೋದು. ಕೆಳಗಡೆ ನೋಡ್ತೀರಾ ಅಂದರೆ ಅಲ್ಲಿಂದ ಹ್ಯಾಂಡ್ ವರ್ಕ್ ಸ್ಟಾರ್ಟ್ ಆಗುತ್ತೆ. ಮಲ್ಟಿ ಕಾನ್ಸೆಪ್ಟಲ್ಲಿ ವರ್ಕ್ ಕೊಟ್ಟಿದ್ದೀನಿ. ಹೆವಿ ಡೈಮಂಡ್ ಒಂದು ಪೀಸ್ದು ವೇಟ್ ಇರುತ್ತೆ ನಾಲ್ಕಿಂದ ಐದು ಕೆ ಜಿ ಅಷ್ಟನ್ನು ನಮ್ಮ ಗ್ಯಾರಂಟಿ ಇರೋದು. ನೋಡಿ, ಆ ಪೀಸ್ದು ಏನು ಕಾನ್ಸೆಪ್ಟ್ ಇರೋದು ಅಂದರೆ ಮೇಲೆಯಿಂದ ನೋಡಿ, ನೀವು ಮೇಲೆಯಿಂದ ಕೆಳಗಡೆ ತಕ್ಷಣ ನೀವು ನೋಡ್ತೀರಾ ಅಂದರೆ ಫುಲ್ ಹ್ಯಾಂಡ್ ವರ್ಕ್ ಡಿಸೈನ್ಸಲ್ಲಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಸಿದ್ದಾಚಿ ಸಾವರಿಯಾ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಇವತ್ತು ಯುನೀಕ್ ಡಿಸೈನ್ ಜೊತೆಗೆ ಯುನೀಕ್ ಕಾನ್ಸೆಪ್ಟ್, ಸ್ವಲ್ಪ ಅನ್ಕಾಮನ್ ಆರ್ಟಿಕಲ್, ಅನ್ಕಾಮನ್ಸ್ ಡಿಸೈನ್ ನಾನು ಮುಂಚೆನೇ ಹೇಳ್ತಾ ಇತ್ತು. ಇವಾಗ ಅನ್ಕಾಮನ್ ಅದೇ ಆರ್ಟಿಕಲ್ಗಳು ನಾನು ತಗೊಂಡು ಬಂದಿದ್ದೀನಿ. ಪ್ಯೂರ್ ಹ್ಯಾಂಡ್ ವರ್ಕ್ ಡಿಸೈನ್ಸ್ಗಳು ತುಂಬ ಜನಕ್ಕೆ ಇದು ಇರುತ್ತೆ. ಪಾರ್ಟಿ ವೇರ್ ಸೆಗ್ಮೆಂಟಲ್ಲಿ ಏನು ವೇರ್ ಮಾಡಬೇಕು, ಏನು ಟ್ರೆಂಡಲ್ಲಿ ನಡೀತಾ ಇದೆ ಅಂದರೆ ನೀವು ನೋಡ್ಬೋದು. ಆ ರೀತಿ ಡಿಸೈನರ್ ಮತ್ತು only for showroom level taste. ಅದು ಸ್ವಲ್ಪ ಪ್ರೀಮಿಯಂ ಕ್ಲಾಸ್ ಐಟಮ್ಗಳು ಇದೆ, ಹೆವಿ ರೇಂಜ್ ಇದೆ. ಬಟ್ ಆರ್ಟಿಕಲ್ಗಳು ಯಾವುದು ಅಂಗಡಿಗೆ ಆಚೆ ಡಮ್ಮಿಗೆ ಆದರೆ ಹತ್ತು ಜನ ಕೇಳಿಬಿಟ್ಟು ಹೋಗ್ತಾರೆ, ಸರ್ ಏನು ರೇಟ್ ಇದೆ, ಅದು ನಮ್ಮ ಗ್ಯಾರಂಟಿ ಇರುತ್ತೆ. ಯಾಕೆ ಆ ಪೀಸಸ್, ಆ ಕಾನ್ಸೆಪ್ಟ್, ಆ ವೆರೈಟಿ ಹಂಗೆ ಇರೋದು. ಯಾಕೆ ಆರ್ಟಿಕಲ್ಗಳು ನೀವು ನೋಡ್ತೀರಾ ಅಂದರೆ ಒಂದಿಂದ ಒಂದು ಯುನೀಕ್ ಕಾನ್ಸೆಪ್ಟ್ ಮತ್ತು ಯುನೀಕ್ ಡಿಸೈನ್ ಜೊತೆಗೆ ಬಂದಿದೆ. ಅದರದ್ದು ಪೀಸ್ದು ಗೆಟಪ್, ಸ್ಲೀವ್ಸಲ್ಲಿ ಪೂರ್ತಿ ಹ್ಯಾಂಡ್ ವರ್ಕ್ ಡಿಸೈನ್ಸು ಮತ್ತು ಹ್ಯಾಂಡ್ ವರ್ಕ್ ನೋಡಿ. ಫ್ರಂಟ್ ಮೇಲೆಯಿಂದ ಸ್ಟಾರ್ಟಿಂಗ್ ಆಗುತ್ತೆ, ಮೇಲೆಯಿಂದ ಕೆಳಗಡೆ ತಕ್ಷಣ ನೀವು ನೋಡ್ತೀರಾ ಅಂದರೆ ಫುಲ್ ಹ್ಯಾಂಡ್ ವರ್ಕ್ ಡಿಸೈನ್ ಟಚಪ್ಪಲ್ಲಿ, ವಿತ್ ಬಾಟಮ್ ನೋಡ್ತೀರಾ ಅಂದರೆ ಬಾಟಮಲ್ಲಿನ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ. ಆ ರೀತಿ ಯಾರಿಗೆ ಪಾರ್ಟಿ ವೇರ್ ಕಲೆಕ್ಷನಲ್ಲಿ ಹೆವಿ ಡಿಮಾಂಡಿಂಗ್ ಐಟಮ್ ಇವಾಗ ಈದಲ್ಲಿ ಮತ್ತು ನೆಕ್ಸ್ಟ್ ಮದುವೆ ಸೀಸನ್ಗಳು ಅಲ್ಲಿ ಏನು ನಡೆಯುತ್ತೆ ಅದೇ ಆರ್ಟಿಕಲ್ಗಳು ನಾನು ತಗೊಂಡು ಬಂದಿದ್ದೀನಿ. ಅದು ಪ್ಯಾಟರ್ನ್ಸ್ ನೋಡ್ತೀರಾ ಅಂದರೆ ನೀವು ಪ್ಯಾಟರ್ನ್ಸ್ ನೋಡಿ, ಕಾನ್ಸೆಪ್ಟ್ ಫಸ್ಟ್ ಅದರದ್ದು ಗೆಟಪ್ದು ಸ್ಲೀವ್ಸು. ಸ್ಲೀವ್ಸಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ frill type sleeves, G P O lace ಜೊತೆಗೆ ಅದನ್ನು ಪೂರ್ತಿ ಹ್ಯಾಂಡ್ ವರ್ಕ್ ಡಿಸೈನ್ ಟಚಲ್ಲಿ ಕಾನ್ಸೆಪ್ಟ್ ನೋಡಿ. ಹ್ಯಾಂಡ್ ವರ್ಕ್ ಡಿಸೈನ್ಸಲ್ಲಿ ಅದನ್ನು ಕೆಳಗಡೆ frill type sleeves, hand work ಮತ್ತು ಸ್ಟೋನ್ ಪ್ಯೂರ್ ಡೈಮಂಡ್ ಅಲ್ಲಿ ವರ್ಕ್ ಕೊಟ್ಟಿದ್ದೀನಿ. ಅದನ್ನು ಆ ರೀತಿ ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ನಮ್ಮ ಹತ್ರ ರೇಂಜ್ ಮೂರು ಸಾವಿರ ನಾಲ್ಕು ಸಾವಿರದಿಂದ ಸ್ಟಾರ್ಟಿಂಗ್ ಆಗುತ್ತೆ. ಮೂರು ಸಾವಿರದಿಂದ ಹತ್ತು ಸಾವಿರ ತಕ್ಷಣ ನಿಮಗೆ ಪಾರ್ಟಿ ವೇರ್ ಸೂಟ್ಸ್ ಬೇಕಾಗಿದೆ. ಅದರಲ್ಲಿ ಅದರಲ್ಲಿ ನಾನು ವೆರೈಟಿ ಮೇಂಟೈನ್ ಮಾಡ್ತೀನಿ. ಬಟ್ ಅದರಲ್ಲಿ ಮಲ್ಟಿ ಕಲರ್ಸ್, ಡಿಫ್ರೆಂಟ್ ಪ್ಯಾಟರ್ನ್ ಮತ್ತು ಯುನಿಕ್ ಡಿಸೈನ್ಸಲ್ಲಿ ನಿಮಗೆ ಯಾವುದು ಪ್ಯಾಟರ್ನ್ಸ್ ಬೇಕಾಗಿದೆ ಅಜಿತ್ ಝೋನ್ಗೆ ಬರ್ಬೋದು ನೀವು. ಯಾಕೆ ಆ ರೀತಿ ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ನಿಮಗೆ ಹತ್ತು ಅಂಗಡಿ ಇಲ್ಲ ಐವತ್ತು ಅಂಗಡಿ ಹುಡುಕಿದ್ರೇ ನಿಮಗೆ ಸಿಗಲ್ಲ. ಬ್ಯಾಂಗ್ಳೂರ್, ಚಿಕ್ಕಪೇಟ್, ಶಿವಾಜಿನಗರ್, ನಿಮ್ಗೆ ಯಾವ ಏರಿಯಾಲಿ ಹುಡುಕ್ತೀರಾ ಅಂದರೆ ಆ ರೀತಿ ಪಾರ್ಟಿ ವೇರ್ ಕಲೆಕ್ಷನ್ ನಿಮಗೆ ಬೈ ಮಾಡೋಕ್ಕೆ ಇಲ್ಲಾಂದರೆ ಸೆಲ್ ಮಾಡೋಕ್ಕೆ ಸಿಗಲ್ಲ. ಯಾಕೆ? ಅದು ಮ್ಯಾನುಫ್ಯಾಕ್ಚರಿಂಗ್ ಸೂರತ್ ಜನನಿ ಇರೋದು. ನಮ್ಮ ಅಜಿತ್ ಝೋನ್ ಫಸ್ಟ್ ಟ್ರೆಂಡಲ್ಲಿ ಆರ್ಟಿಕಲ್ಗಳು ನಾನು ತಗೊಂಡು ಬಂದಿದ್ದೀನಿ. ಅದು ಎಲ್ಲ ನಿಮಗೆ ಸೆಕೆಂಡ್ ಕಾಪಿ ಒಂದು ಒಂದು ತಿಂಗಳಾದಮೇಲೆ ನಿಮಗೆ ಬಂದ್ಬಿಡತ್ತೆ ಸರ್. ಸಾವಿರದ ಐನೂರು, ಎರಡು ಸಾವಿರ ಐನೂರು ಆ ರೀತಿನ ರೇಂಜ್ ನಿಮಗೆ ಬರುತ್ತೆ. ಅದನ್ನೇ ಎರಡು ತಿಂಗಳ ಆದಮೇಲೆ ಬರುತ್ತೆ. ಯಾಕೆ? ಅದು ಕಾಪೀಸ್ ಆರ್ಟಿಕಲ್ಗಳು ಬರುತ್ತೆ. ಬಟ್ ಒರಿಜಿನಲ್ ಪೀಸ್ ನಿಮಗೆ ಬೇಕಾಗಿದೆ, ಒರಿಜಿನಲ್ ಹ್ಯಾಂಡ್ ವರ್ಕ್ ಆರ್ಟಿಕಲ್ಗಳು ಬೇಕಾಗಿದೆ ನಿಮಗೆ. ಬಾಟಮಲ್ಲಿ ನೋಡ್ತೀರಾ ಅಂದರೆ ಹ್ಯಾಂಡ್ ವರ್ಕ್, ಪ್ಯಾಂಟಿಂದ ಕಾನ್ಸೆಪ್ಟ್, ಸ್ಲೀವ್ಸಲ್ಲಿ ನೋಡ್ತೀರಾ ಅಂದರೆ ಹ್ಯಾಂಡ್ ವರ್ಕ್, ಡಿಸೈನರ್ ಕಾನ್ಸೆಪ್ಟಲ್ಲಿ ನಿಮಗೆ ಯಾವ ಪ್ಯಾಟರ್ನ್ಸ್ ಬೇಕಾಗಿದೆ ಅದು ಎಲ್ಲ ಪ್ಯಾಟರ್ನ್ ಒರಿಜಿನಲ್ ಪೀಸಸ್ ನಿಮಗೆ ಅಜಿತ್ ಝೋನಲ್ಲಿ ಸಿಗುತ್ತೆ. ಯಾಕೆ ಆ ರೀತಿ ಪಾರ್ಟಿ ವೇರ್ ಪೀಸಸ್ ವಿತ್ ಕೆಳಗಡೆ ನೀವು ನೋಡ್ತೀರಾ ಅಂದರೆ ಲಟ್ಕನ್ ಜೊತೆಗೆ ಆಕ್ಸೆಸರಿ ಸಿಗ್ತಾ ಇದೆ, ಲಟ್ಕನ್ ಜೊತೆಗೆ ಆಕ್ಸೆಸರೀಸ್ ಸಿಗ್ತಾ ಇದೆ ವಿತ್ ಡೈಮಂಡಲ್ಲಿ ದುಪಟ್ಟ, ಫುಲ್ ಡೈಮಂಡಲ್ಲಿ. ಬಾರ್ಡರಲ್ಲಿ ನೋಡ್ತೀರಾ ಅಂದರೆ ಫುಲ್ ಸ್ಟೋನ್ ವರ್ಕ್, ಹ್ಯಾಂಡ್ ವರ್ಕಲ್ಲಿ ಬಾರ್ಡರ್ ಕೊಟ್ಟಿದ್ದೀನಿ ನಾನು. ಮತ್ತು ಮಧ್ಯದಲ್ಲಿ ಪೂರ್ತಿ ಸ್ಟೋನ್ ವರ್ಕ್ದು ಬಾರ್ಡರ್ ಇರೋದು ಒಳಗಡೆ. ಆ ರೀತಿ ಪಾರ್ಟಿ ವೇರ್ ಪೀಸಸ್ ನಿಮಗೆ ಯಾರಿಗೆ ಬೇಕಾಗಿದೆ ಕಾನ್ಸೆಪ್ಟ್ ನೀವು ನೋಡ್ಬೋದು. ಆ ರೀತಿ ಹೆವಿ ಹೆವಿ ಡಿಸೈನರ್ ಪೀಸಸ್, ಬರೀ ಡಿಸೈನರ್ ಕಾನ್ಸೆಪ್ಟಲ್ಲಿ ನಿಮಗೆ ಯಾರಿಗೆ ಬೇಕಾಗಿದೆ ನೋಡಿ. ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಪ್ಯೂರ್ ಝೊಮ್ಯಾಟೊ ಫ್ಯಾಬ್ರಿಕಲ್ಲಿ, ಫ್ಯಾಬ್ರಿಕ್ ಝೊಮ್ಯಾಟೊ ಫ್ಯಾಬ್ರಿಕ್ ಇರೋದು. ಸ್ಲೀವ್ಸ್ ಡಿಸೈನರ್ ಸ್ವಲ್ಪ ಡಿಫ್ರೆಂಟ್ ಲುಕ್ಕಿಂಗಲ್ಲಿ, ಮೇಲೆಯಿಂದ ಹ್ಯಾಂಡ್ ವರ್ಕ್ ನೆಕ್ಕಲ್ಲಿ ಪೂರ್ತಿ ನೆಕ್ ಕೆಳಗಡೆ ನೋಡ್ತೀರಾ ಅಂದರೆ ಅಲ್ಲಿಂದ ಹ್ಯಾಂಡ್ ವರ್ಕ್ ಸ್ಟಾರ್ಟ್ ಆಗುತ್ತೆ. ಮಲ್ಟಿ ಕಾನ್ಸೆಪ್ಟಲ್ಲಿ ವರ್ಕ್ ಕೊಟ್ಟಿದ್ದೀನಿ. ಅದರಲ್ಲಿ ಲಟ್ಕನ್ ಲಟ್ಕನಲ್ಲಿ ಕಾನ್ಸೆಪ್ಟಲ್ಲಾಗಿರೋದು, ಲಟ್ಕನ್ ಡಿಫ್ರೆಂಟ್ ಪ್ಯಾಟರ್ನಲ್ಲಿ. ಬಾಟಮ್ ವೇರ್ಸ್ ನೋಡ್ತೀರಾ ಅಂದರೆ ಬಾಟಮಲ್ಲಿನೇ ಸಮ್ ಡಿಫ್ರೆಂಟ್ ಲುಕ್ಕಲ್ಲಿ ಪ್ಯಾಟರ್ನ್ಸ್. ಆ ರೀತಿ ಡಿಸೈನರ್ ಗೆಟಪ್ ಜೊತೆಗೆ ರಿಚ್ ಲುಕ್ಕಲ್ಲಿ ಪಾರ್ಟಿ ವೇರ್ ಸೂಟ್ಸ್ ಯಾರಿಗೆ ಬೇಕಾಗಿದೆ ಹೆವಿ ರೇಂಜಲ್ಲಿ ಅದು ಅವೈಲೇಬಲ್ ಸಿಗ್ಬಿಡುತ್ತೆ. ನೀವು ಪ್ಯಾಟರ್ನ್ ನೋಡ್ತಾ ಇದ್ದೀರಾ ಲಾಂಗ್ ಕಾನ್ಸೆಪ್ಟಲ್ಲಿ ಫುಲ್ ಲಾಂಗ್ ಹೆವಿ ಡೈಮಂಡ್. ಒಂದು ಪೀಸ್ದು ವೇಟ್ ಇರುತ್ತೆ ನಾಲ್ಕಿಂದ ಐದು ಕೆ ಜಿ ಅಷ್ಟನ್ನು ನಮ್ಮ ಗ್ಯಾರಂಟಿ ಇರೋದು ನೋಡಿ. ಆ ಪೀಸ್ದು ಏನು ಕಾನ್ಸೆಪ್ಟ್ ಇರೋದು ಅಂದರೆ ಮೇಲೆಯಿಂದ ನೋಡಿ, ನೀವು ಮೇಲೆಯಿಂದ ಕೆಳಗಡೆ ತಕ್ಷಣ ನೀವು ನೋಡ್ತೀರಾ ಅಂದರೆ ಫುಲ್ ಹ್ಯಾಂಡ್ ವರ್ಕ್ ಡಿಸೈನ್ಸಲ್ಲಿ ಕೆಳಗಡೆ ಲಟ್ಕನ್ ಇದೆ ಎಕ್ಸೆಸರೀಸಲ್ಲಿ. ಬಾಟಮ್ ನೋಡ್ತೀರಾ ಅಂದರೆ ಪ್ಯೂರ್ ಬನಾರಸಿ ಜಕಾಡಲ್ಲಿ ನಾನು ಬಾಟಮ್ ಕೊಟ್ಟಿದ್ದೀನಿ. ಅದು ಬನಾರಸಿ ಜಕಾಡಲ್ಲಿ ಬಾಟಮ್ ಕೊಟ್ಬಿಟ್ಟು ದುಪಟ್ಟ ನೋಡ್ತೀರಾ ಅಂದರೆ ಸ್ಟೋನ್ ವರ್ಕಲ್ಲಿ ಸೇಮ್ ಪ್ಯಾಟರ್ನ್ ಇರೋದು. ಆ ರೀತಿ ಯಾರಿಗೆ ಪೀಸಸ್ ಮತ್ತು ಕಾನ್ಸೆಪ್ಟ್ ಯಾರಿಗೆ ಬೈ ಮಾಡಬೇಕಾಗಿದೆ, ಯುನಿಕ್ ಯುನಿಕ್ ಡಿಸೈನ್ಸ್ ಜೊತೆಗೆ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಆರ್ಟಿಕಲ್ಗಳು, ನ್ಯೂ ನ್ಯೂ ಕಾನ್ಸೆಪ್ಟ್ ಮತ್ತು ಯುನಿಕ್ ಯುನಿಕ್ ಡಿಸೈನ್ಸ್ಗಳು ನಿಮಗೆ ಬೈ ಮಾಡಬೇಕಾಗಿದೆ. ಆ ರೀತಿ ಪ್ಯಾಟರ್ನ್ಸ್ ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ಯಾರಿಗೇನೆ ಹೋಲ್ಸೇಲಲ್ಲಿ ಆ ರೀತಿ ಪ್ಯಾಟರ್ನ್ಸ್ ಮತ್ತು ಆ ರೀತಿ ಡಿಸೈನ್ಸ್ ಮಾಡಬೇಕಾಗಿದೆ, ಈ ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬರೀ ಅಜಿತ್ ಝೋನ್ ಸೂಟ್ಸ್ ಇಲ್ಲ, ವುಮನ್ಸ್ದು ಹನ್ನೆರಡು item, sari, suit, leggings jeggings, kurti, palazzo, blouse, dupatta ಎಲ್ಲ ಒಂದೇ ಫ್ಯಾಕ್ಟ್ರಿಯಲ್ಲಿ ನಿಮಗೆ ಆಲ್ ಸಿಗ್ಬಿಡುತ್ತೆ ನಿಮಗೆ. ಅದು ಎಲ್ಲ ಹೋಲ್ಸೇಲಲ್ಲಿ ಬೈ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆನ್ಲೈನ್ ಸಪ್ಲೈ ತಗೋಬೋದು, ಇಲ್ಲಾಂದರೆ ನೀವು ಸೂರತ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಗೆ ಬರ್ತೀನಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವರು.